ನಮಸ್ತೆ. ಇಲ್ಲಿ ಶ್ರಾವಣ ಮಾಸದಲ್ಲಿ ಬರುವಂಥ ಸಂಕ್ರಾಂತಿಯಂದು ಯಾವ ರೀತಿ ಸಾಂಪ್ರದಾಯಿಕವಾಗಿ ಹೊಸ್ತಿಲು ಪೂಜೆಯನ್ನು ಮಾಡ್ತಾರೆ ಅಂತ ಹೇಳ್ತೀನಿ. ಈ ಪೂಜೆಯನ್ನು ಹೆಚ್ಚಾಗಿ ಗೃಹಿಣಿಯರೇ ಮಾಡ್ತಾರೆ. ಇದಕ್ಕೆ ಹೊಸ್ತಿಲ ಸಂಕ್ರಮಣ ಅಂತಾರೆ. ಹೆಚ್ಚಾಗಿದು ನಮ್ಮ ಕ್ಯಾಲೆಂಡರ್ಗಳಲ್ಲೆಲ್ಲ ಬರೆದಿರ್ತಾರೆ ಹೊಸ್ತಿಲ ಸಂಕ್ರಮಣ ಅಂತ. ಆ ದಿನ ನಾವು ಈ ಪೂಜೆಯನ್ನು ಮಾಡಬೇಕು. ಸಾಂಪ್ರದಾಯಿಕವಾಗಿ ಈ ಪೂಜೆಗೆ ಹಲಸಿನ ಬೀಜ, ಇದು ಹಲಸಿನ ಬೀಜವನ್ನು ಹುರಿದು ನೈವೇದ್ಯವನ್ನು ಮಾಡ್ತಾರೆ. ಪ್ರತಿನಿತ್ಯ ನಾವು ರಂಗೋಲಿ ಇಟ್ಟು ದೀಪ ಬೆಳಗಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ತೀವಿ. ಆದರೆ ಈ ದಿನ ನಮ್ಮ ಪೂರ್ವಿಕರು ಸಾಂಪ್ರದಾಯಿಕವಾಗಿ ಪೂಜೆಯನ್ನು ಮಾಡಲು ತಿಳಿಸಿದ್ದಾರೆ. ಹಾಗೆಯೇ ನಾವೆಲ್ಲ ಪೂಜೆ ಮಾಡೋಣ. ಅಮ್ಮ ಹಾಡಿದ ಸಾಂಪ್ರದಾಯಿಕ ಹಾಡಿನೊಂದಿಗೆ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ಲಕ್ಷ್ಮಿ ಬರುತ್ತಾಳೆಂದು ಹೊಸ್ತಿಲವ ಸಾರಿಸಿ, ದೇವರ ಮುಂದೆ ಗುಡಿಗಟ್ಟಿ, ಗುಡಿಗಟ್ಟಿ ಕೊಲ್ಲಾಪುರದ ಲಕ್ಷ್ಮಿ ಬರುತ್ತಾಳೆ ಮನಿಗೆಂದು, ದೇವಿ ಬರುತ್ತಾಳೆಂದು ಬಾಗಿಲವ ಸಾರಿಸಿ, ದೇವರ ಮುಂದೆ ಗುಡಿಗಟ್ಟಿ, ಗುಡಿಗಟ್ಟಿ ಕೊಲ್ಲಾಪುರದ ದೇವಿ ಬರುತ್ತಾಳೆ ಮನಿಗೆಂದು. ಪಟ್ಟೆ ಹಚ್ಚಡನದ್ದು ಮುತ್ತಿನುಂಗುರವಿಟ್ಟು, ಮುತ್ತಿನ ಸತ್ತಿಗೆಯ ನೆಳಲಾಲಿ, ನೆಳಲಾಲಿ ಬಾಲಯ್ಯ ದೇವಿ ಕರಿವಲಿಕೆ ಹೊರಟಾನೆ. ಇಪ್ಪೇವನದೊಳಗಿಪ್ಪ ಬಪ್ಪ ಮಹಾಲಕ್ಷ್ಮಿಯ ಅಪ್ಪಯ್ಯ ಹೋಗಿ ಬೆಸಗೊಂಡು, ಬೆಸಗೊಂಡು ಹೇಳಿದ ದೇವಿ ನಮ್ಮನಿಗೆ ಬರಬೇಕು. ಬಪ್ಪ ಮಹಾಲಕ್ಷ್ಮಿ ನೀನು ಹೊಸ್ತಿಲ್ಲಿ ಹಾಕಿದ್ದೆ, ಪುತ್ರರೊಳ್ಳೆವಾರು ಗುಣದಾಲಿ, ಗುಣದಾಲಿ ಮಹಾಲಕ್ಷ್ಮಿ ಬಟ್ಟಿಟ್ಟವಳಗೆ ನೆಲೆಗೊಳ್ಳು. ಬಹ ಮಹಾಲಕ್ಷ್ಮಿ ನೀನು ಬಾಗಿಲ್ಲಿ ಹಾಕಿದ್ದೆ, ಬಾಲಾರೊಳ್ಳೆವಾರು ಗುಣದಾಲಿ, ಗುಣದಾಲಿ ಮಹಾಲಕ್ಷ್ಮಿ ಸಾರಿಸಿದವಳಗೆ ನೆಲೆಗೊಳ್ಳು. ಪ್ರತ್ಯಕ್ಷ ದೇವಿ ನೀನು ಪ್ರತ್ಯಕ್ಷವಾಗಮ್ಮ, ಚಿಕ್ಕ ಮಕ್ಕಳು ನೆಡಿವಲ್ಲಿ ನೆಡಿವಲ್ಲಿ ನುಡಿವಲ್ಲಿ ಪ್ರತ್ಯಕ್ಷವಾಗಿ ನೆಲೆಗೊಳ್ಳು. ಸಾರ್ವತ ದೇವಿಯ ಮುಂದೆ ಮಡಗಿದ ನೈವೇದ್ಯವ ಚಿಕ್ಕ ಮಕ್ಕಳು ತೆಗದುಂಡು ತೆಗದುಂಡು ಆ ದೇವಿ ಕೋಪನಲ್ಲಾಡಿ ನಸುನಕ್ಕ. ಸಾರ್ವತ ದೇವಿಯ ಮುಂದೆ ಶಾಶ್ವತವಾಗಮ್ಮ, ಸಣ್ಣ ಮಕ್ಕಳು ನೆಡಿವಲ್ಲಿ ನೆಡಿವಲ್ಲಿ ನುಡಿವಲ್ಲಿ ಶಾಶ್ವತವಾಗಿ ನೆಲೆಗೊಳ್ಳು. ಇಂಬುಂಟು ಅಳವಿಕೆ ತಂದಿಟ್ಟರು ಗದ್ದಿಗೆಯ, ಇಂಬುಂಟು ಅಪ್ಪಯ್ಯನ ಅರಮನೆ, ಅರಮನೆ ದೇವರ ಮುಂದೆ ಸೂರ್ಯಕಾಂತದಲ್ಲಿ ನೆಲೆಗೊಳ್ಳು. ರೊಕ್ಕದ ಆಸಿಲ್ಲೆ ನಾಣ್ಯದ ಆಸಿಲ್ಲೆ, ನಾರಿಯರ ಮನೆಯ ರಚನೆಯ ರಚನೆ ಕೈ ಕೆಲಸವ ನೋಡಿ ಬರುವಲಿಕೆ ಬರುತ್ತೇನೆ. ನಾಣ್ಯದ ಆಸಿಲ್ಲೆ ಚಿನ್ನದ ಆಸಿಲ್ಲೆ, ಮಿತ್ರೆಯರ ಮನೆಯ ರಚನೆಯ ರಚನೆ ಕೈ ಕೆಲಸವ ನೋಡಿ ಬರುವಲಿಕೆ ಬರುತ್ತೇನೆ.
ಹೊಸ್ತಿಲಲ್ಲಿ ಲಕ್ಷ್ಮೀ ನೆಲೆಸಿರುವುದರಿಂದ ಸಾಂಪ್ರದಾಯಿಕವಾಗಿ ಒಂದು ಪುಟ್ಟ ಕಳಸದಲ್ಲಿ ಈ ರೀತಿಯನ್ನು ನೀರು ತುಂಬಿ ಪ್ರತಿನಿತ್ಯ ನಾವು ಆ ನೀರನ್ನು ಚೇಂಜ್ ಮಾಡಿ ಅದಕ್ಕೆ ಅರಿಶಿನ, ಕುಂಕುಮ ಹಾಗೂ ಹೂವನ್ನು ಇಡಬೇಕು. ನನಗೇನು ಇಲ್ಲಿ ತುಂಬ ಇದರ ಬಗ್ಗೆ ಗೊತ್ತಿಲ್ಲ, ಆದರೆ ನನಗೆ ತಿಳಿದಷ್ಟನ್ನು ನಾನು ಇಲ್ಲಿ ಹೇಳಿದ್ದೀನಿ. ನಮ್ಮಮ್ಮನ ಹಾಡು ಹಾಗೂ ಪೂಜೆ ಇಷ್ಟ ಆಗಿದೆ ಅಂದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಯಾರೆಲ್ಲ ಈ ರೀತಿ ಪೂಜೆ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರೂ ಇದೇ ರೀತಿ ಸಾಂಪ್ರದಾಯಿಕವಾಗಿ ಹೊಸ್ತಿಲ ಪೂಜೆಯನ್ನು ಮಾಡ್ತಾ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯದಿಂದ ಇರೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಈವರೆಗೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿದವರಿಗೆ ಎಲ್ಲರಿಗೂ ಧನ್ಯವಾದಗಳು.